ಕೋಲಾರ ಜಿಲ್ಲಾ ಬಿಜೆಪಿಯಲ್ಲಿಯೂ ಅಸಮಾಧಾನ ಸ್ಫೋಟಗೊಂಡಿದೆ. ನ್ಯೂಸ್ 5ಗೆ ಸ್ವಾಗತ. ಕೋಲಾರ ಜಿಲ್ಲಾ ಬಿಜೆಪಿಯಲ್ಲಿಯೂ ಅಸಮಾಧಾನ ಸ್ಫೋಟಗೊಂಡಿದ್ದು, ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ಬಯಲಿಗೆ ಬಂದಿದೆ ಬಿಜೆಪಿಯ ಒಳ ಜಗಳ. ಮಾಧ್ಯಮ ಸಹ ಸಂಚಾಲಕ ಕೆಂಬೋಡಿ ನಾರಾಯಣಸ್ವಾಮಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ದು, ಏಕಪಕ್ಷೀಯವಾಗಿ ಜಿಲ್ಲಾಧ್ಯಕ್ಷರ ನೇಮಕ ನಡೆದಿದೆ. ಬಿಜೆಪಿ ಜಿಲ್ಲಾ ಉಸ್ತುವಾರಿ ವೀಕ್ಷಕರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಎಂಎಲ್ಸಿ ಅಶ್ವಥ್ ನಾರಾಯಣ್ ವಿರುದ್ಧ ಕೂಡ ಆಕ್ರೋಶ ಹೊರಹೊಮ್ಮಿದ್ದು, ತಾಲೂಕು ಅಧ್ಯಕ್ಷರ ಆಕಾಂಕ್ಷಿಗಳ ಪಟ್ಟಿಯನ್ನು ಮಾತ್ರ ಪಡೆದುಕೊಂಡ್ರು. ಜಿಲ್ಲಾಧ್ಯಕ್ಷ ಆಕಾಂಕ್ಷಿಗಳ ಪಟ್ಟಿಯನ್ನು ಪಡೆಯದೆ ನೇಮಕವನ್ನು ಮಾಡಲಾಗಿದೆ. ವೀಕ್ಷಕರು ಪಡೆದುಕೊಂಡ ಪಟ್ಟಿಯಲ್ಲಿ ಇಲ್ಲದೆ ಇರುವವರು ನೇಮಕಗೊಂಡಿದ್ದಾರೆ. ಅಲ್ಲದೆ ನೂತನ ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ಯಾರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಮಾಜಿ ಶಾಸಕರು, ಹಿರಿಯ ನಾಯಕರು, ಕಾರ್ಯಕರ್ತರನ್ನ ಕೂಡ ಕಡೆಗಣಿಸಲಾಗಿದೆ. ರಾಜ್ಯಾಧ್ಯಕ್ಷರು ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ದು, ನೂತನ ಜಿಲ್ಲಾಧ್ಯಕ್ಷ ವಿಜಯೇಂದ್ರ ಪರಮಾಪ್ತ ತಮ್ಮೇಶ್ ಗೌಡ ಶಿಫಾರಸು ಅನ್ವಯ ನೇಮಕ ಮಾಡಲಾಗಿದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೋಲಾರ ಜಿಲ್ಲೆಯ ಪಕ್ಷದ ಪರಿಸ್ಥಿತಿಯನ್ನ ನೋಡಲಿ, ಜಿಲ್ಲೆಯ ಪರಿಸ್ಥಿತಿಯನ್ನ ಅವಲೋಕನ ಮಾಡಿ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಬೇಕಾಗಿತ್ತು. ಇನ್ನು ಜಿಲ್ಲಾ ಉಸ್ತುವಾರಿ ಅಶ್ವಥ್ ನಾರಾಯಣ್ ವಿರುದ್ಧ ಕೂಡ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದ್ದು, ಜಿಲ್ಲೆಯಲ್ಲಿ 4 ವರ್ಷಗಳಿಂದ ಕೂಡ ಪಕ್ಷದಲ್ಲಿ ಸಂಘಟನೆಯೇ ಇಲ್ಲ. ಇನ್ನು ನೂತನ ಜಿಲ್ಲಾಧ್ಯಕ್ಷ ಓಂ ಶಕ್ತಿ ಚಲಪತಿಗೆ ಎಲ್ಲ ಅಧಿಕಾರವೂ ಬೇಕಾ ಅಂತ ಪ್ರಶ್ನಿಸಿದ್ದು, ಪಕ್ಷ ಸಂಘಟನೆ ಮಾಡುವ ಕೆಳಹಂತದ ಕಾರ್ಯಕರ್ತರಿಗೆ ಯಾವುದೇ ಅಧಿಕಾರ ಹುದ್ದೆ ಕೊಟ್ಟಿಲ್ಲ. ಜಿಲ್ಲೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಕೇವಲ ಕರಪತ್ರ ಹಂಚಲು ಮಾತ್ರ ಸೀಮಿತರಾಗಿದ್ದು, ಬಿಜೆಪಿ ಪಕ್ಷ ಅಧಿಕಾರದಲ್ಲಿದ್ದಾಗ ಕಾರ್ಯಕರ್ತರಿಗೆ ಯಾವುದೇ ಹುದ್ದೆಯನ್ನ, ಕೆಲಸವನ್ನ ಕೊಡಲಿಲ್ಲ. ಇನ್ನು ನೂತನ ಜಿಲ್ಲಾಧ್ಯಕ್ಷ ಓಂ ಶಕ್ತಿ ಚಲಪತಿ ಒಮ್ಮತದ ವ್ಯಕ್ತಿ ಅಲ್ವೇ ಅಲ್ಲ. ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ಆಗಿರುವ ಅನ್ಯಾಯವನ್ನ ಸರಿಪಡಿಸಿ ಒಮ್ಮತದ ಅಭ್ಯರ್ಥಿಯನ್ನ ನೇಮಿಸಬೇಕು ಅಂತ ಇದೀಗ ಮಾಧ್ಯಮ ಸಹ ಸಂಚಾಲಕ ಕೆಂಬೋಡಿ ನಾರಾಯಣಸ್ವಾಮಿ ಸುದ್ದಿಗೋಷ್ಠಿಯನ್ನ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ. ವಿಮಲಾ ದೀಪಕ್, ನ್ಯೂಸ್ 5, ಕೋಲಾರ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಜನತಾ ಪಕ್ಷದ ಆಂತರಿಕ ಚುನಾವಣೆಗಳು ಪ್ರತಿ 3 ವರ್ಷಕ್ಕೊಮ್ಮೆ ರಾಷ್ಟ್ರಾಧ್ಯಕ್ಷರು ಬದಲಾವಣೆ ಆಗ್ತಾರೆ, ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ, ಜಿಲ್ಲಾ ಅಧ್ಯಕ್ಷರು ಬದಲಾವಣೆ ಆಗ್ತಾರೆ. ಅದೇ ಥರ ತಾಲೂಕು ಅಧ್ಯಕ್ಷರು ಚುನಾವಣೆ ಮುಖಾಂತರ ಮೆಂಬರ್ಶಿಪ್ ಆಧಾರದ ಮೇಲೆ ಸಕ್ರಿಯ ಸದಸ್ಯತ್ವ ಮಾಡಿಸಿರುವಂಥ ಕಾರ್ಯಕರ್ತರಿಗೆ ಒಂದು ಮತದಾನ ಹಾಕಬೇಕಾಗಿದೆ. ಅದೇ ಥರ ಇವತ್ತು ಸಹ ಕೋಲಾರ ಜಿಲ್ಲೆಗೆ ಸುಮಾರು 16ನೇ ತಾರೀಕು, ಇದೇ ತಿಂಗಳು 16ನೇ ತಾರೀಕು ಚುನಾವಣೆ ಪ್ರಭಾರಿಗಳಾಗಿ ಶಿವಕುಮಾರ್ ಅವರು ಸಂಘಟನೆ ಉಸ್ತುವಾರಿಯಾಗಿ ಮಾಜಿ MLCಗಳಾದಂಥ ಯಶವಂತ ನಾರಾಯಣಜಿಯವರು ಹಾಗೂ ನರೇಂದ್ರ ರಂಗಪ್ಪ ಕೋಲಾರ ಜಿಲ್ಲೆಗೆ ಬರ್ತಾರೆ 14 ತಾರೀಕು. ಅವರು ಒಂದು 3 ದಿವಸ ಮೊದಲೇ ಮಾಹಿತಿ ಕೊಟ್ಟಿದ್ದಾರೆ, ನಾವು ಈ ಥರ ಕೋಲಾರ ಜಿಲ್ಲೆಗೆ ಬರ್ತಾ ಇದ್ದೀವಿ, ಎಲ್ಲ ಪ್ರಮುಖ ಕಾರ್ಯಕರ್ತರಿಗೂ, ಮಾಜಿ ಅಧ್ಯಕ್ಷರಿಗೂ, ಮಾಜಿ ಜಿಲ್ಲಾಧ್ಯಕ್ಷರಿಗೂ, ಹಿರಿಯ ಕಾರ್ಯಕರ್ತರಿಗೆ ಹೇಳಿದ್ರೆ ನಾವು ಚುನಾವಣೆ ಪ್ರಕ್ರಿಯೆ ಪ್ರಾರಂಭಿಸಬೇಕು ಅಂತ ಹೇಳಿದಾಗ ಯಾರು ಮಾಹಿತಿನೇ ಇರೋದಿಲ್ಲ. ಅವತ್ತು 14ನೇ ತಾರೀಕು ಯಾರ ಕೆಲವು ಬೆರಳೆಣಿಕೆ ಜನಗಳು ನಮ್ಮ ರಾಜ್ಯ ಅಧ್ಯಕ್ಷರನ್ನ ಕೇಳ್ಕೋಬೇಕು ದಯವಿಟ್ಟು. ಬೆರಳೆಣಿಕೆ ಯಾರು ಮಾಹಿತಿ ಇಲ್ಲ ಅಲ್ಲಿ, ನಿಷ್ಠಾವಂತ ಕಾರ್ಯಕರ್ತರ ಮಾಹಿತಿ ಇಲ್ಲ, ಸಕ್ರಿಯ ಕಾರ್ಯಕರ್ತರ ಮಾಹಿತಿ ಇಲ್ಲ, ಮಾಜಿ ಜಿಲ್ಲಾಧ್ಯಕ್ಷರ ಮಾಹಿತಿ ಇಲ್ಲ. ಕಾರ್ಯಕರ್ತರು ಉಪಯೋಗ ತಗೋಬೇಕು. ಇಲ್ಲ ಅಂದ್ರೆ ಇವತ್ತು ಏನಾಗಿದೆ, ಜಿಲ್ಲೆಯಲ್ಲಿ 4 ವರ್ಷ ಸಂಪೂರ್ಣವಾಗಿ ಮಲಗಿದೆ ಸಂಘಟನೆ. ಜಿಲ್ಲಾಧ್ಯಕ್ಷರು ಅಂತೀರಾ, ಪ್ರಧಾನ ಕಾರ್ಯದರ್ಶಿ ಅಂತೀರಾ, ಇಲ್ಲಿ 4 ವರ್ಷದಿಂದ ಜಿಲ್ಲಾಧ್ಯಕ್ಷರು ಮತ್ತೆ ಯಾರು ಕೇಳ್ತಾ ಇರಲಿಲ್ಲ. ಪಾಪ ಅವ್ರು ಫೋನ್ ಮಾಡಿ ಹೇಳ್ತಾರೆ ಕಾರ್ಯಕರ್ತರ ಮೀಟಿಂಗ್ಗೆ ಬರ್ಬೇಕಪ್ಪ, ಮೀಟಿಂಗ್ಗೆ ಬರ್ಬೇಕಪ್ಪ. ಜಿಲ್ಲಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ತಾಲೂಕು ಜಿಲ್ಲಾಧ್ಯಕ್ಷರು ಹೇಳ್ತಾ ಇದ್ರು, ಅಪ್ಪ ಮೀಟಿಂಗ್ ಹೇಳಿದ್ರ ನಾನು ಬಂದ್ಬಿಡಪ್ಪ ಮೀಟಿಂಗ್ಗೆ ಅಂತ. ನೀವು ವಿಸಿಟಿಂಗ್ ಕಾರ್ಡ್ ನೀವು ಪ್ರಧಾನ ಕಾರ್ಯದರ್ಶಿ ಮಾಡ್ಕೊಂಡಿದ್ರ, ಪಕ್ಷ ಸಂಘಟನೆ ಮಾಡ್ಕೊಂಡು ಪ್ರಧಾನ ಕಾರ್ಯದರ್ಶಿ ಮಾಡ್ಕೊಂಡಿದ್ರ? ಇವತ್ತು ಪಕ್ಷದ ಸಿದ್ಧಾಂತದಲ್ಲಿ ಎಲ್ಲ ಒಬ್ಬರಿಗೆ, ಯುವ ಮೋರ್ಚಾ ಅಧ್ಯಕ್ಷರು ಒಬ್ಬರಿಗೆ, ಯುವ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಒಬ್ಬರಿಗೆ, MLA ಒಬ್ಬರಿಗೆ, KDA chairman ಒಬ್ಬರಿಗೆ, ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಒಬ್ಬರಿಗೆ ಕೊಟ್ಟಿದ್ದ ನಮ್ಮ ಅಧ್ಯಕ್ಷರಿಲ್ಲ, ರಾಜ್ಯಾಧ್ಯಕ್ಷರೇ ಇಲ್ಲಿ ಕಾರ್ಯಕರ್ತಿದ್ದಾರೆ, ಪಕ್ಷ ದುಡಿಯುವಂತ ಕಾರ್ಯಕರ್ತಿದ್ದಾರೆ, ಅವರು ಪರಿಗಣಿಸಿ ಸಂಘಟನೆ ಮಾಡೋ ಶಕ್ತಿ ಇರೋ ಕಾರ್ಯಕರ್ತರಿದ್ದಾರೆ ಇಲ್ಲಿ. ಇವತ್ತು ಇದೇ ಸ್ಥಿತಿಯಲ್ಲಿ ಮುಂದುವರೆದು ಹೋದ್ರೆ ಮುಂದೆ ಜಿಲ್ಲೆಯಲ್ಲಿ ಪಕ್ಷ ಹುಡುಕುವಂತ ಪರಿಸ್ಥಿತಿ ಬರ್ತದೆ, ಹುಡುಕುವಂತ ಪರಿಸ್ಥಿತಿ ಬರ್ತದೆ. ಇಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ ಆಗಿದೆ, ಇಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ. ದಯವಿಟ್ಟು ಇದೆಲ್ಲ ಹೋಗ್ಲಾಡಬೇಕು, ಹೋಗ್ಲಾಡುವಂತ ಒಂದು ಕ್ರಮ ಕೈಗೊಳ್ಳಬೇಕು ರಾಜ್ಯಾಧ್ಯಕ್ಷರು. ಕಾರ್ಯಕರ್ತರ ಒಂದು ಬೆಲೆಗೆ ಧ್ವನಿಗೆ ಧ್ವನಿ ಆಗಿದ್ದಂಥ ಯಡಿಯೂರಪ್ಪನವರ ಮಗನಾಗಿ ನೀವು ಅವರ ಒಂದು ತತ್ವ ಸಿದ್ಧಾಂತಗಳಲ್ಲಿ ಬಂದಿರುವಂತ ನೀವು ಇವತ್ತು ಕಾರ್ಯಕರ್ತರು ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ? ದಯವಿಟ್ಟು ನೋವಾಗ್ತಾ ಇದ್ದೇವೆ ನೀವು.